ನಮಸ್ತೆ ಕರುನಾಡು. ಬೆಳಗ್ಗೆ 7 ಗಂಟೆ ಆಗಿತ್ತು.
ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ.
ಸೊ ಎದ್ದು ನನ್ನ ಮಗ ಹೊಟ್ಟೆ ಹಸಿ ಅಂತ ಇದ್ದ ತುಂಬ. ಅವನಿಗೆ ಮೆಡಿಸನ್ ಹಾಕ್ತೀವಿ. ಸೊ ಅದರಿಂದ ಅವನು ಹೊಟ್ಟೆ ಹಸಿ ಅಂತಾನೆ ಬೆಳಗ್ಗೆ ಬೇಗನೆ.
ನಡಿ, ತಿಂಡಿ ಇಟ್ಕೊಡ್ತೀನಿ.
ಅವನಿಗೋಸ್ಕರ ತಿಂಡಿ ಬೇಗ ಮಾಡ್ತೀವಿ ನಾವು. ಎದ್ದು ಪುಳಿಯೋಗರೆ ಮಾಡಿದ್ದೆ, ಅವ್ರು ರೈಸ್ ಮಾಡಿದರು. ಪುಳಿಯೋಗರೆ ಗೊಜ್ಜು ಮಾಡಿದ್ದೆ ನಾನು.
ಅವ ಕಾಯ್ತು.
ಹಾಗೆ ಮಾವಿನ ಹಣ್ಣಿತ್ತು. ಮಾವಿನಹಣ್ಣು ಸ್ವಲ್ಪ ಹಣ್ಣಾಗಲಿ ಅಂತ ಒಂದೆರಡು ಹಣ್ಣಾಗಿದ್ದು, ಇನ್ನೂ ಹಣ್ಣಾಗಬೇಕಿತ್ತು. ಸೊ ಎಲ್ಲ ಹಾರಾಕ್ಬಿಟ್ಟಿದ್ದೆ. ಅದರೊಳಗೆ ತುಂಬಿದರೆ ಒಂಥರ ಗಬೆಗೆ ಕೊಳ್ತೋದಂಗೆ ಆಗ್ಬಿಡುತ್ತೇನೋ ಅಂತ ಎಲ್ಲ ಹಾರಾಕಿಟ್ಟಿದ್ದೆ. ಒಂದೆರಡು ಹಣ್ಣಾಗಿದ್ದು ಅದನ್ನು ತೆಗ್ದಿಕ್ಕೊತಾ ಇದ್ದೆ. ತಂದಾಗ ಒಂದು 2 ದಿನ ಆ ಥರ ತುಂಬಿಡ್ಬೇಕಷ್ಟೇ ಕಾಯಲ್ಲಿ. ಆಮೇಲೆ ಅದು ಹಣ್ಣಾಗ್ತಾ ಇರುತ್ತೆ. ಹಂಗೆಲ್ಲ ತುಂಬಿಟ್ಬಿಟ್ರೆ ಒಳಗಡೆ ಕೊಳ್ತೋದಂಗೆ ಆಗುತ್ತೆ ಅಂತ ಅರ್ಧ ಅರ್ಧ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀನಿ. ಹಾಗೆ ನ್ಯೂಸ್ ಪೇಪರ್ ಓದ್ತಾ ಇದ್ದೀನಿ, ನೊಣ ಬರುತ್ತೆ ಜಾಸ್ತಿ ಅಂತ. ಮಾವಿನ ಹಣ್ಣು ಸೀಸನು, ಹಲಸಿನ ಹಣ್ಣು ಸೀಸನಲ್ಲಿ ಅದು ಕಾಮನ್ನು.
11 ಆದಮೇಲೆ
ಓದ್ಕೊತಾ ಇದ್ದ.
11 12.
ಬರ್ರಿ.
ಇನ್ನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ರಿವಿಷನ್ ಮಾಡಬೇಕು ಅವನಿಗೆ, ಎಲ್ಲ ಮರ್ತೋಗ್ಬಿಟ್ಟಿದ್ದಾನೆ.
1 to 20 ಬರೆದ್ಬಿಟ್ಟು ತೊಗೊಂಬ, ನನಗೆ ತೋರಿಸ್ಬೇಕು.
ಸೊ ಸ್ಪೆಲ್ಲಿಂಗ್ ಸಮೇತ ON1 ಬರೀತಾ ಇದ್ದಾನೆ. ಪಾಪುನು ಎದ್ದಿದ್ದ, ಆಟ ಆಡಿಸ್ತಾ ಇದ್ದೆ. ಮಲಿಕೊಂಡ್ರೆ ಮಲಿಕೊಂಡಿರ್ತಾನೆ, ಎದ್ದರೆ ಮಾತ್ರ ಅವನು ನಿಂತ್ಕೊಂಡೇ ಇರಬೇಕು,
ಯಾರದು?
ಆಟ ಆಡಿಸ್ತಾ ಇರಬೇಕು.
ಯಾರದು?
ಆಟ ಆಡಿಸ್ತೀನಿ ನಾನೇ.
ಯಾರದಪ್ಪ?
ಅವನಿಗೆ ಸ್ನಾನ ಮಾಡಿಸೋದು ಎಲ್ಲ ನಾನೇ ಮಾಡ್ಕೊತೀನಿ, ನನಗೇನು ತೊಂದರೆ ಏನಾಗಲ್ಲ, ಎಲ್ಲ ಅಭ್ಯಾಸ ಆಗೈತೆ. ಅಂದರೆ ಮನೆ ಕೆಲಸಗಳು ಮಾತ್ರ ಅವ್ನು ಮಲಗಿದಾಗ ಮಾಡ್ಕೋಬೇಕು, ಅವ್ನು ಎದ್ದಿದ್ದಾಗ ಅವ್ನು ಎತ್ಕೊಂಡೇ ಇರಬೇಕು, ಅವನನ್ನು ಆಟ ಆಡಿಸ್ತಾ ಇರಬೇಕು.
ತಾಚಿ ಮಾಡಲ್ಲ ನೀವು?
ಅವಾಗ ಮಾತ್ರ ಅವ್ನು ಸಮಾಧಾನವಾಗಿರ್ತಾನೆ.
ತಾಚಿ ಮಾಡಲ್ಲ ನೀವು?
ಅವ್ನು ಮುಂದೆ ಇರಬೇಕು, ಅವ್ನ ಕಣ್ಮುಂದೆ.
ಹ್ಞೂ, ತಾಚಿ ಮಾಡಲ್ಲ?
ಇಲ್ಲಾಂದರೆ ಅಳೋಕೆ ಶುರು ಮಾಡ್ಕೊಂಬಿಡ್ತಾನೆ ಅಷ್ಟೇ.
ತಾಚಿ ಮಾಡಿ.
ಅಷ್ಟು ಬಿಟ್ಟರೆ ಅವನೇನು ಅಷ್ಟೊಂದು ಕಾಟ ಕೊಡಲ್ಲ. ಅಷ್ಟು ಸುಮ್ಮನೆ ಜೋಲಿ ಕಟ್ಟಿದ್ದೆ.
ಯಾವ ಒಂಥರ
ಈಗ ಅವನು ಸ್ವಲ್ಪ ಇರ್ಸು ಮುರ್ಸು ಆಗೋನು. ಅದರಲ್ಲಿ ಯಾರೂ ಕಾಣ್ತಾ ಇರಲಿಲ್ಲ, ಒಂಥರ ಗೂಡಂಗೆ ಆಗ್ಬಿಡೋದು. ಸೊ ಅದಕ್ಕೆ ಕಡ್ಡಿ ಕಟ್ಟಿ ಮೇಲೆ ನಾವು ಯಾರಾದರೂ ಓಡಾಡಿದ್ರೆ ಕಾಣೋ ಥರ, ನಾವು ಮಾತಾಡ್ಸೋ ಥರ ಸ್ವಲ್ಪ ಓಪನ್ ಆಗಿರಲಿ ಅಂತ ಕಡ್ಡಿ ಕಟ್ಟಿ ಸುಮ್ಮನೆ ಗೊಂಬೆ ಥರದ್ದೇನೋ ಇತ್ತು, ಅದನ್ನು ಕಟ್ಟಿ ಬಿಟ್ಟಿದ್ದೆ. ಆಟ ಆಡ್ತಾನೆ, ನಾವು ಓಡಾಡೋದೆಲ್ಲ ಕಂಡಾಗ ನಗ್ತಾನೆ ನಮ್ಮನ್ನು ನೋಡಿ. ಅದಕ್ಕೆ ಈ ಥರ ಕಟ್ಟಿದ್ದೀನಿ. ಆಟ ಆಡ್ತಾ ಇದ್ದಾನೆ. ಸೊ ಮಲ್ಕೊಂಡ ಹಾಗೆ. ಸ್ವಲ್ಪ ಬಟ್ಟೆಗಳಿದ್ದು ಒಂದೆರಡು, ಸೊ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ನಮ್ಮ ಮಗನ ಸ್ವಲ್ಪ ಕಡಿಮೆನೇ ಇರೋದು, ನಾನು ದಿನ ಬಿಟ್ಟು ದಿನ ದಿನ ಬಿಟ್ಟು ದಿನ ಒಗೆದು ಬಿಡ್ತೀನಿ. ಸೊ ಹಾಗಾಗಿ ಅವ್ರು ನಾನು ಇಲ್ಲಿ ಊರಿಗೆ ಬಂದಿದ್ದ ತಕ್ಷಣವೇ ಅವ್ರು ತರಿಸಿದ್ದೆ ಪಾಪ ಇದನ್ನು. ಯಾಕಂದರೆ ಪಾಪು ನೋಡಿಕೊಂಡು ಆಪ್ರೇಷನ್ ಬೇರೆ ಆಗಿದೆ. ಸೊ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ, ಪಾಪು ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟ್ ಅವರು ವಾಷಿಂಗ್ ಮಿಷಿನ್ ತಂದುಕೊಟ್ಟಿದ್ದಾರೆ. ಆಮೇಲೆ ನಿಧಾನಕ್ಕೆ ಒಂದೊಂದೇ ಮಾಡಿಕೊಂಡ್ರೆ ಆಯಿತು. ಆ ಕೆಲಸ ಒಂದಾಯಿತು ಅಂದರೆ ಮಗುನ ಹೇಗೆ ಬೇಕಾದರೂ ನೋಡ್ಕೋಬೋದು.
ಅದ್ರದ್ದೊಂದು ಕೆಲಸ ನನಗೆ ತಪ್ಪಿತು. ಅಷ್ಟೊತ್ತಿಗಾಗಲೇ ಪಾಪು ಎದ್ದಿದ್ದ, ಸೊ ಅವನ್ನ ಎತ್ಕೊಂಡು ಆಟ ಆಡಿಸ್ತಾ ಇದ್ದೆ.
ಪುಟಾಣಿ ಕಾಲು ನಿಮ್ಮದೇನಾ?
ಅವನ್ನ ಆಟ ಆಡಿಸಿ ಸ್ವಲ್ಪ ಹೊತ್ತು ಮತ್ತೆ ಮಲಗಿಸಿದ ಮೇಲೆ ಸ್ವಲ್ಪ ತೋಟದ ಹತ್ರ ಹೋಗಿ ಬರಬೇಕು.
ಪುಟಾಣಿ ಕಾಲು ನಿಮ್ಮದೇನಾ ಇದು? ಆನು ಮಾಡ್ತಿದ್ದೀರಾ?
ಮಳೆ ತುಂಬ ಚೆನ್ನಾಗಿ ಬಂದಿದೆ, ಸೊಪ್ಪು ಚೆನ್ನಾಗಿ ಸಿಗುತ್ತೆ.
ಯಾರು ಅದು?
ಯಾವ್ದಾರು ಸೊಪ್ಪು ಸಿಕ್ಕಿದ್ರೆ ತೊಗೊಂಡು ಬಂದು ಸಂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಯಾರದು?
ನೋಡೋಣ, ಹೋಗಬೇಕು.
ಯಾರದು?
ಸಂಜೆಗೆ ಗಾಣಿಗೆ ಸೊಪ್ಪು ಸಿಕ್ಕಿತ್ತು ತೋಟದಲ್ಲಿ, ಸೊ ಅದು ತಂದಿದ್ದೆ. ಎಲ್ಲ ಸೋಸಿ ತೊಳೆದು ಒಂದೆರಡು ಸಲ ಮಡಿಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸಣ್ಣದಾಗೆಲ್ಲ ಹೆಚ್ಚಿ ಒಗ್ಗರಣೆ ಮಾಡ್ಕೊಂಡು ತಿಂದರೆ ಆಪ್ರೇಷನ್ ಆಗಿರೋರಿಗೆ ಒಳ್ಳೆಯದು ಅಂತಾರೆ. ಹೊಟ್ಟೆಯಲ್ಲಿ ಹುಣ್ಣು ಅಂತಾರಲ್ಲ, ಆ ಥರ ಇದ್ದರೂ ಸಹ ಅದು ವಾಸಿ ಮಾಡುತ್ತೆ ಅಂತ ಅಂತಾರೆ. ಅಷ್ಟು ಔಷಧಿ ಗುಣ ಇದೆ ಅಂತ ಅಂತಾರೆ. ಸೊ ಅದಕ್ಕಾಗಿ ಸಿಕ್ಕಿತ್ತು ಸೊಪ್ಪು, ತಂದು ಸೋಸಿ ತೊಳೆದು ಒಗ್ಗರಣೆ ಮಾಡ್ಕೊಂಡು ತಿನ್ನೋಣ ಅಂತ ತಂದಿದ್ದೀನಿ. ಇದು ತೋಟಗಳಲ್ಲಿ ಜಾಸ್ತಿ ಸಿಗೋದು, ಹೊರಗಡೆ ಎಲ್ಲೂ ಮಾರಲ್ಲ. ಸಂತೇಲಿ ಮೋಸ್ಟ್ಲಿ ಸಿಗ್ಬೋದೇನೋ ಗೊತ್ತಿಲ್ಲ. ನಾನು ಮಾತ್ರ ಸಿಕ್ಕಿದ್ರೆ ಮಾತ್ರ ಬಿಡೋದಿಲ್ಲ, ತೋಟದಲ್ಲಿ ಸಿಗುತ್ತೆ, ತಂದು ಮಾಡ್ಕೊಂಡು ತಿಂತೀನಿ. ಏನಿಲ್ಲ, ಜಾಸ್ತಿ ಐಟಮ್ ಏನು ಹಾಕೋ ಥರ ಏನಿಲ್ಲ ಇದಕ್ಕೆ. ಜಸ್ಟ್ ಸ್ವಲ್ಪ ಎಣ್ಣೆ ಬಿಟ್ಟು ಎರಡೆರಡು ಮೆಣಸಿನ್ಕಾಯಿ ಹಾಕಿ, ಸಾಸಿವೆ ಹಾಕಿ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಳೋದಷ್ಟೇ. ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಳೋದು. ಅದಕ್ಕೆ ಸ್ವಲ್ಪ ಬಾಡಿಸ್ಕೋಬೇಕು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿದ್ಮೇಲೆ ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ಚೂರು ಉಪ್ಪು ಹಾಕ್ಕೊಂಡು ಅದನ್ನು ಇದು ಮಾಡ್ಕೋಬೇಕು, ಸುಧಾಯಿಸ್ಕೋಬೇಕು. ಸ್ವಲ್ಪ ಕಾಯಿ ತುರಿದು ಕೊಬ್ಬರಿ ತುರಿದಿಟ್ಕೊಂಡ್ರೆ ಬೆಸ್ಟು. ಬಾಣಂತಿಯರು ಕಾಯಿ ತಿನ್ನೋಂಗಿಲ್ಲ, ಸೊ ಅದಕ್ಕಾಗಿ ಸ್ವಲ್ಪ ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಕೊಬ್ಬರಿ ಹಾಕಿದ್ರೆ ಬೆಸ್ಟ್, ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಕಡಿಮೆ ಆಯಿತು, ಇನ್ನೂ ಸ್ವಲ್ಪ ಉಪ್ಪು ಹಾಕಿ ಬಾಡಿಸ್ಕೊತಾ ಇದ್ದೀನಿ, ಸ್ವಲ್ಪ ಬೇಯಲಿ ಅಂತ. ಮುಕ್ಕಾಲು ಭಾಗ ಬೆಂದ ಮೇಲೆ ಅದಕ್ಕೆ ಕೊಬ್ಬರಿ ಹಾಕ್ಕೊಂಡ್ರೆ ಸಾಕು. ನಮ್ಮಮ್ಮ ನನಗೆ ಇದು ಹೇಳ್ಕೊಟ್ಟು, ನಮ್ಮಮ್ಮ ಅಷ್ಟೇ ಅಲ್ಲ, ನಮ್ಮ ಅತ್ತಿಗೆನೂ ಅಷ್ಟೇ, ತಿಂದರೆ ಒಳ್ಳೆಯದು ಅಂತ ಹೇಳಿದರು. ಸೊ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಬಿಟ್ಟು ಬೇಯಿಸ್ಕೊಳೋದಷ್ಟೇ. ತಿಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ ಸ್ವಲ್ಪ ಕಹಿ ಇರುತ್ತೆ, ಬಟ್ ಒಂಚೂರು ನಿಂಬೆ ಹುಳಿನೋ ಇಲ್ಲ ಹುಣಸೆ ಹುಳಿನೋ ಜಾಸ್ತಿ ಬಿಟ್ಕೋಬಾರ್ದು, ಸ್ವಲ್ಪ ಬಿಟ್ಕೊಂಡು ಇದು ತೆಗ್ದಿಟ್ಕೋಬೇಕಷ್ಟೇ. ತಿಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ಕಹಿ ಅನ್ನೋದು ಬಿಟ್ಟರೆ ಸ್ವಲ್ಪ ಏನಾಗಲ್ಲ, ಸ್ವಲ್ಪ ಹುಳಿ ಬಿದ್ದರೆ ಅದು ಬ್ಯಾಲೆನ್ಸ್ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ. ನನ್ನ ಮಗ ಇಷ್ಟಪಡಲ್ಲ, ಆದರೂ ಬಲವಂತ ಮಾಡಿ ತಿನ್ನಿಸ್ತೀನಿ ಒಂದು ಸ್ವಲ್ಪ. ನಾನು ತಿನ್ನೋಕ್ಕೆ ಅಂತಲೇ ಮಾಡ್ಕೊಂಡಿದ್ದಿದ್ದು, ಸೊ ನಾನು ತಿಂತೀನಿ ಅದನ್ನು. ಸ್ವಲ್ಪ ಸೊಪ್ಪಿನ ಜೊತೆ ರೈಸು ಸಾಂಬಾರು ಸಹ ಮಾಡಿದ್ದೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅಷ್ಟೊತ್ತಿಗೆ ಅವರು ಬಂದಿದ್ದರು, ಊಟ ಮಾಡಿದ್ವಿ, ಮಲಿಕೊಂಬೇಕೀಗ. ಪಾಪು ಆಟ ಆಡ್ತಾ ಇದ್ದಾನೆ. ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಹಾಸ್ಪಿಟಲ್ಗೆ ಹೋಗೋಕ್ಕೆ, ನಾರಾಯಣ ನೇತ್ರಾಲಯ ಕಂಟೆಸ್ಟಿಗೆ. ಸೊ ಅದಕ್ಕೆ ಹೋಗಬೇಕು. ಮಲಿಕೊತಾ ಇದ್ದೀವಿ, ಆಟಾಡ್ತಾ ಇದ್ದಾನೆ. ಆದ್ರೂ ಮಲಿಕೊಳಕ್ಕೆ ನಿದ್ದೆ ಬಂದಿದೆ, ಆದರೂ ಆಟಾಡ್ತಾ ಇದ್ದಾನೆ. ಬೆಳಗ್ಗೆ ಎದ್ದು 7 ಗಂಟೆಗೆ ಹೊರಟ್ವಿ. ಚಿರುನ ಅವ್ರ ಅಜ್ಜಿ ಹತ್ರ ಬಿಟ್ಟು
ಇದು ದೋ ಬಸ್ ಪೇಜ್.
ಟ್ರೈನಲ್ಲಿ ಹೋಗ್ತೀವಿ.
ಕರ್ದಿದ್ದೇನೆ ಬೆಳಗಾವಿ.
ಫಸ್ಟ್ ಟೈಮ್ ಅವನು ಟ್ರೈನಲ್ಲಿ ಹೋಗ್ತಾ ಇರೋದು.
ನಾನು ಕರ್ದಿದ್ದೇನೆ ಬೆಳಗಾವಿ.
ಫಸ್ಟ್ ಟೈಮ್ ಹೋಗ್ತಾ ಇರೋದು ಅವ್ನು ಟ್ರೈನಲ್ಲಿ. ಮಲಗಿಬಿಟ್ಟಿದ್ದಾನೆ. ಗಾಡೀಲಿ ಹೋಗ್ಬೇಕಾದ್ರೆ ಎದ್ದಿದ್ದ, ಈಗ ಮಲಿಕೊಂಡಿದ್ದಾನೆ.
यह दो बस पेज.
ಚೆನ್ನಾಗಿ ನಿದ್ದೆ ಮಾಡ್ದ. ಟ್ರೈನ್ ಹತ್ರದಿಂದ ಇಳಿದು ಆಟೋದಲ್ಲಿ ಹೋದೆ.
Thanks ಅಣ್ಣ.
ಏನು ಯಶವಂತಪುರ ರೈಲ್ವೆ ಸ್ಟೇಷನಿಂದ ನಾರಾಯಣ ನೇತ್ರಾಲಯಗೆ 150-200 ರೂಪಾಯಿ ಕೇಳ್ತಾ ಇದ್ದಾರೆ ಆಟೋ ಸ್ಟ್ಯಾಂಡಲ್ಲಿ. ಪಾಪ ಈ ಅಣ್ಣ 50 ರೂಪಾಯಿಗೆಲ್ಲ ಕರ್ಕೊಂಬಂದ್ಬಿಡ್ತು. ತುಂಬ thanks ಅಣ್ಣ. ಹೋದ್ವಿ, ಅವರು ಕೆಲ್ಸಕ್ಕೆ ಹೋದರು. ಸೊ 2-3 ಅವರ್ ಆಗುತ್ತೆ ಅಂತ ಅಂದಿದ್ರು. ಅದಕ್ಕಾಗಿ ಅವರು ನನಗೆ ಕೆಲ್ಸಕ್ಕೆ ಕಳಿಸ್ದೆ, ನಾನು ಒಬ್ಬಳೇ ನೋಡ್ಕೊತೀನಿ ಬಿಡಿ ಅಂತ. ಈಗ ಅರ್ಜೆಂಟ್ ಕಾಲ್ ಬೇರೆ ಬಂತು. ಹೋಗಿ ಫಾರ್ಮ್ ಫಿಲ್ ಮಾಡಿಕೊಟ್ಟು 300 ರುಪೀಸ್ ಏನೋ ಕಟ್ಟಿಸ್ಕೊಂಡ್ರು ಅಷ್ಟೇ. ಬಿಲ್ ಮಾಡಿ ಬಂದು ಕುತ್ಕೊಂಡಿತ್ತು. ಮತ್ತು ಚೆಕಪ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ 12:30 ಆಗಿತ್ತು, 12:30. ಸೊ ಹಂಗೆ ಇಸ್ಕಾನ್ ಟೆಂಪಲ್ಗೆ ಹೋದ್ವಿ, ಅಲ್ಲೂ ದರ್ಶನ ಮಾಡಿಕೊಂಡು ದೇವ್ರದ್ದು. ಮತ್ತು ತುಮಕೂರಿಗೆ ಬರೋ ಅಷ್ಟೊತ್ತಿಗೆ 6 ಗಂಟೆ ಆಗಿತ್ತು. ನಮ್ಮೂರು ಬಸ್ ಸ್ಟಾಪ್ಗೆ ಹೋಗಿದ್ದೆ. ಅಷ್ಟೊತ್ತಿಗೆ ನನ್ನ ತಮ್ಮ ಬಂದು ಕರ್ಕೊಂಡೋಗಿ ಮನೆ ಹತ್ರ ಬಿಟ್ಟ. ತುಂಬ ಸುಸ್ತಾಗ್ಬಿಟ್ಟಿತ್ತು. ಬೆಳಗ್ಗೆ 7 ಗಂಟೆಗೆದ್ದು ತುಂಬ ಸಾಕಾಗ್ಬಿಟ್ಟಿತ್ತು. ಎದ್ದು ರೈಸ್ ಕಿಟ್ಟಿ ಕ್ಯಾಪ್ಸಿಕಮ್ ಬಾತ್ ಮಾಡೋಣ ಅಂತ ಎಲ್ಲ ಹೆಚ್ಕೊಂಡಿದ್ದೆ. ಹೆಚ್ಕೊಂಡು ಬೇಗ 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 ಮಾಡ್ತಾಯಿದ್ದೀನಿ, ಟೈಮ್ ಆಗೋಗಿತ್ತು. ಏನಿಲ್ಲ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳೋದು.
ಹಾ, ಆಯ್ತು.
ಸ್ವಲ್ಪ ಫ್ರೈ ಆದಮೇಲೆ ಒಂದು ಕ್ಯಾಪ್ಸಿಕಮ್ ಆದರೆ ಸಾಕು ನಾವು 3 ಜನಕ್ಕೆ. ಒಂದು ಕ್ಯಾಪ್ಸಿಕಮ್ ಸಣ್ಣಗೆ ಹೆಚ್ಚಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು. ತೊಳೆದು ಹಾಕ್ಕೊಂಡಿದ್ದೀನಿ. ಬಾಡಿಸ್ಕೊಂಡಾದಮೇಲೆ ಅದಕ್ಕೆ ಒಂಚೂರು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೋಬೇಕು. ನಿನ್ನೆ ಅಲ್ಲೆಲ್ಲ ಓಡಾಡಿ ಬಂದಿರೋದಕ್ಕೆ ಕಾಲು ಕೈಯೆಲ್ಲ ತುಂಬ ನೋಯ್ತಾ ಇತ್ತು. ತಿಂಡಿ ಮಾಡಿ ತಿಂದ್ಬಿಟ್ಟು ಫಸ್ಟ್ ಹೋಗಿ ಇವತ್ತೆಲ್ಲ ರೆಸ್ಟ್ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಮಕ್ಕಳಿರೋ ಮನೇಲಿ ರೆಸ್ಟ್ ಮಾಡೋದಂತೂ ತುಂಬ ಕಷ್ಟ. ಆದರೂ ಪರವಾಗಿಲ್ಲ, ಏನು ಜಾಸ್ತಿ ಏನು ಕೆಲಸ ಇಲ್ಲ. ಆರಾಮಾಗಿ ಮಗು ನೋಡ್ಕೊಂಡು ಇವತ್ತು ಫುಲ್ಲು ರೆಸ್ಟ್ ಮಾಡಿಬಿಡ್ತೀನಿ.
ಹಂಗೆ ಬಂದ ನೋಡು ಹಳ್ಳಿ.
ಅವರು ಬೈತಾ ಇದ್ದಾರೆ, ಹೋಗಿದ್ದಾಳೆ ಮೇಲೆ ಬೆಂಗಳೂರಿಗೆ, ಪಾಪುಗೆ ಏನು ತೊಗೊಂಡು ಬಂದಿಲ್ಲ ಅಂತ.
ಹೋಗಿ
ಸೊ ನಾವು ನಾನು ಅಲ್ಲಿ ಆಸ್ಪತ್ರೆಯಲ್ಲೆಲ್ಲ ಓಡಾಡಿ ಅಲ್ಲಿ ದೇವಸ್ಥಾನದ ಹತ್ರ ಓಡಾಡಿ ತುಂಬ ಸಾಕಾಗಿತ್ತು. ಸೊ ಅದಕ್ಕೆ ಏನೂ ತೊಗೊಂಡ್ಲೂ ಇಲ್ಲ. ಡೈರೆಕ್ಟ್ ಬಸ್ ಹತ್ತಿ ಊಟನೂ ಸಹ ಮಾಡಲಿಲ್ಲ ಮಧ್ಯಾಹ್ನ.
ಬೇಗ ಹೋಗ್ಬೇಕು.
ತುಮಕೂರು ಬಸ್ ಹತ್ತಿ ಅಲ್ಲಿಂದ ನಮ್ಮೂರು ಬಸ್ಸು ಬೇಗ ಸಿಕ್ತು. ಸೊ ಹಂಗಾಗಿ ಬೇಗ ಹೊರಟು ಬಂದ್ವಿ. ಮನೆಗೆ ಹೋದರೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು ಅವತ್ತಂತೂ, ನಿನ್ನೆ ಅಂತೂ. ಸೊ ಹಾಗಾಗಿ ಬೈತಾಯಿದ್ರು ಅವರು. ಕ್ಯಾಪ್ಸಿಕಮ್ ಬೆಂದಿತ್ತು, ಸೊ ಅದಕ್ಕೆ ಒಂಚೂರು ಖಾರದ ಪುಡಿ, ಧನಿಯದ ಪುಡಿ, ಗರಂ ಮಸಾಲ ಇಷ್ಟೇ ಹಾಕೋದು ನಾನು, ಬೇರೆ ಏನೂ ಹಾಕೋಕ್ಕೆ ಹೋಗಲ್ಲ. ಇಷ್ಟು ಹಾಕಿ ಅದಕ್ಕೊಂದು ಸ್ವಲ್ಪ ನಿಂಬೆ ಹುಳಿ ಬಿಡ್ತೀನಿ. ನಿಂಬೆ ಹುಳಿ ಇಲ್ಲ ಅಂದರೆ ಒಂಚೂರು ಹುಣಸೆ ಹುಳಿ ಬಿಡ್ತೀನಿ. ನಾನಿವತ್ತು ಹುಣಸೆ ಹುಳಿ ಬಿಟ್ಟಿದ್ದೆ ಅಷ್ಟೇ. ಅವರಿಗೆ ಟೈಮ್ ಆಗೋಗಿತ್ತು. ಅವರು ಇಲ್ಲಿಂದ ತುಮಕೂರಿಗೆ ಹೋಗಿ, ತುಮಕೂರಿಂದ ಬೆಂಗಳೂರಿಗೆ ಹೋಗಿ ಅವ್ರ ಆಫೀಸ್ ಹೋಗೋಷ್ಟೊತ್ತಿಗೆ 10-11 ಗಂಟೆ ಆಗೋಗುತ್ತೆ.
ಅಲ್ಲ ಮಾಡ್ಕೊ ಕುತ್ಕೊಂಬೇಡ, ಎಲ್ಲ ಮಾಡ್ಕೊ ಕುತ್ಕೊಂಡ ನೀನು.
ಸೊ ಅದಕ್ಕೆ ಬೈತಾಯಿದ್ರು.
ನೀನ್ ಫ್ರೀ ಇದ್ದಾಗ ಬೇಕಾದ್ರೆ ಮಾಡ್ಕೊ ಕುತ್ಕ.
ಮತ್ತು ಪುದೀನ ಇತ್ತು, ಕೊತ್ತಂಬರಿ ಸೊಪ್ಪಿರಲಿಲ್ಲ. ಸೊ ಅದಕ್ಕೆ ಪುದೀನ ಹಾಕಿದೆ. ನಮ್ಮ ಮನೆ ಹತ್ರನೇ ಬೆಳೆದಿದ್ದು.
10 ಗಂಟೆ ಒಳಗೆ ಹೋಗ್ಬೇಕು ಕಣಪ್ಪ ಅಂತ ಅರ್ಥ ಮಾಡ್ಕೊಂತೀರ ನೀನು.
ಅವ್ರಿಗೆ ಅದಕ್ಕೆ ಲೇಟ್ ಆಗಿದೆ ಅಂತ ಬೈತಾ ಇದ್ದಾರೆ.
ನಾನೇ.
ನಾನೇನು ತಲೆ ಕೆಡಿಸ್ಕೊಂಡಿಲ್ಲ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.